ಸ್ವಚ್ಛವಾಗಿ ಇಟ್ಕೊಳ್ತೀವಿ, ನಾವೆಲ್ಲ ಕ್ಲೀನ್ ಆಗೇ ಇಡ್ತೀವಿ ಇಲ್ಲಿ.
ಇದು ಯಾವ ಶಾಪನೋ ಏನೋ, ನಿಮ್ ಶಾಪ ನಮಗೂ ಹತ್ತಿಸ್ತಾ ಇದ್ದೀರಾ? ಅಯ್ಯೋ ಮ್ಯಾಮ್, ಹಂಗೆಲ್ಲ ಹೇಳ್ಬೇಡ. ಇದೇನು ಶಾಪ ಇಲ್ಲ ಗೀಪ ಇಲ್ಲ, ಇದು ಚರ್ಮದ ಕಾಯಿಲೆ ಮಾತ್ರನೇ. ನೋಡಿ ಅವ್ರ ಬಣ್ಣ, ಅವ್ರ ಕೈ ಮೈ ಬಣ್ಣ ಕಪ್ಪಾಗಿದೆ. ಅವರು ಸ್ವಚ್ಛವಾಗಿಲ್ಲ, ಅವ್ರು ಸ್ವಚ್ಛ ಅವರೇ ಸ್ವಚ್ಛವಾಗಿಲ್ಲ, ಇನ್ನು ಹೋಟೆಲ್ ಯಾವ ತರ ಇಟ್ಟಿದಾರೋ ಏನೋ.
ಅದೇ ಹ್ಞೂ ಅದೇ
ಇಲ್ಲಿ ನಿಮ್ಗೆ ಹೀಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ, ನಿಮ್ಗೊಬ್ರನ್ನ ಕರೆಸ್ತೇನೆ.
ಭಸ್ಮ.
ಯಾರು ಭಯ ಪಡಬೇಡಿ, ಯಾರು ಭಯ ಪಡಬೇಡಿ. ಇವನು ದಡ್ರು ಬಾಬಾ,
ಏ ದಡ್ರು ಬಾಬಾ ಅಲ್ಲಪ್ಪ, ದೊಡ್ಡ ರೂಬಾಬಾ ಅಂತ ಹೇಳ್ಬೇಕು.
ದರು ಬಾಬಾ. ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ಸೊಲ್ಯೂಷನ್, ರೂಪ್ ಬಾಬಾ, ರೂಪ್ ಬಾಬಾ.
ಹಾ, ಇಲ್ಲಿ ತೊಂದ್ರೆ ಎಲ್ಲಿದೆ?
ನಾನೇ ಕಟ್ಟೋದು. ಇಲ್ಲಿ ನೋಡಿ ಡಾಕ್ಟರ್, ಇಲ್ಲಿ ನೋಡಿ ಬಾಬಾ, ಏನ್ ಏನೇನೋ ಹಚ್ಕೊಂಡಿದೆ ಅವ್ರಿಗೆ.
ಬಾಬಾ ನೀವೇ ಹೇಳಿ ಬಾಬಾ, ನಮ್ಗೇನು ಆಗಿಲ್ಲ ಅಂತ. ಇವ್ರು ನಮ್ ಮಾತು ನಂಬ್ತಾ ಇಲ್ಲ. ನೀವೇ ಹೇಳಿ.
ಏಯ್ ನೀನ್ ಸುಮ್ನಿರೋ, ಏಯ್ ನೀನ್ ಸುಮ್ನಿರೋ. ಬಾಬಾ ನೀವೇ ಹೇಳಿ, ಇವ್ರ ಬಣ್ಣ ಬೈಲ್ ಮಾಡಿ. ಇವ್ರಿಗೆ ಯಾವ ಭೂತ ಹತ್ತಿದೆಯೋ ಏನೋ, ಇವ್ರದೇ ಶಾಪನೆಲ್ಲ ನಮ್ಗೆ ಹತ್ತಿಸ್ತಾ ಇದ್ದಾರೆ.
ಏನ್ರಿ ತರಕಾರಿ ತೊಳಕ್ ಹೋದ್ರೆ ಬಟ್ಟೆ ಅಂಗಡಿ ಹೋಗ್ತೀರಾ? ಇಲ್ಲೂ ಅದೇ ಕೆಲ್ಸ ಆಗಿದೆ. ಜ್ವರ ಕೆಮ್ಮು ಆತರ ಬಂದ್ರೆ ಇದು ಒಂದು ಕಾಯಿಲೆ ತರ, ಡಾಕ್ಟರ್ ಹತ್ರ ಹೋಗ್ಬೇಕು. ನನ್ ಯಾಕೆ ಕರೆದ್ರಿ? ನನ್ ಬೆಳಗಿಂದ ಮೂರ್ ಕ್ಲೈಂಟ್ ಇದಾರೆ, ಅದನ್ ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಎಲ್ಲಮ್ಮ ಯಾರೋ ಡಾಕ್ಟರ್ ಇದ್ದೀರಾ? ಬನ್ನಿ ಇಲ್ಲಿ.
ನಮಸ್ತೆ, ನಾನು ಡಾಕ್ಟರ್ ಶ್ರೇಯಾ ಅಂತ. ನಮಸ್ತೆ, ಏನಾಯ್ತು?
ಇಲ್ಲಿ ನೋಡಿ ಡಾಕ್ಟರ್, ಇವ್ರಿಗೆ ಏನೋ ಆಗಿದೆ, ನೀವೇ ಹೇಳಿ ಈಗ ಏನಾಗಿದೆ ಅಂತ.
ಆಗಿದ್ಯಾ? ಇದು ಶ್ವೇತ ಚರ್ಮ ಅಥವಾ ಇಂಗ್ಲಿಷ್ನಲ್ಲಿ ವಿಟಿಲಿಗೋ ಅಂತ ಕರಿತೇವೆ.
ಶ್ವೇತನ ಶ್ವೇತ ಯಾರು?
ಶ್ವೇತ ಯಾರು ಹುಡುಗಿ ಅಲ್ಲ, ಇದು ಒಂದು ಕಾಯಿಲೆ, ಸಮಾಜದಲ್ಲಿ ಸಾಮಾನ್ಯವಾದ ಕಾಯಿಲೆ. ನಿಮ್ಮೆಲ್ಲರಲ್ಲಿ ಮೂಢನಂಬಿಕೆ ತುಂಬಿದೆ, ನೀವ್ ಯಾರೂ ಸರಿಯಲ್ಲ. ಈ ಕಾಯಿಲೆ ಯಾವುದೇ ಶಾಪದಿಂದ ಬರುವಂತದ್ದಲ್ಲ, ಯಾವುದೇ ಸ್ವಚ್ಛತೆಯ ಕೊರತೆಯಿಂದ ಬರುವಂತದ್ದೂ ಅಲ್ಲ, ಭೂತ ಪ್ರೇತ ಪಿಶಾಚಿ ಇತ್ಯಾದಿಗಳಿಂದನೂ ಬರುವಂತದ್ದಲ್ಲ. ಇದು ಒಂದು ಸಾಮಾನ್ಯವಾದ ಕಾಯಿಲೆ ಅಷ್ಟೇ. ನಮ್ಮ ಚರ್ಮದಲ್ಲಿ ಬಣ್ಣವನ್ನು ಪ್ರೊಡ್ಯೂಸ್ ಮಾಡುವಂತಹ ಮೆಲನೋಸೈಟ್ಸ್ ಅಂತ ಕರಿತೀವಿ. ಇದರಲ್ಲಿ ತೊಂದರೆ ಆದ್ರೆ ಬರುವಂತದ್ ಕಾಯಿಲೆ, ಸಾಮಾನ್ಯವಾದದಷ್ಟೇ.
ಆದ್ರೆ ಡಾಕ್ಟ್ರೇ, ಇದು ನಮಗ್ ಹರಡ್ಬಿಟ್ರೆ ನಾವೇನ್ ಮಾಡೋದು?
ಆ ತರ ಅಲ್ಲ, ಇದ್ಯಾವುದೇ ಅಂಟು ರೋಗ ಅಲ್ವೇ ಅಲ್ಲ. ನೋಡಿ, ಇದು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುವಂತದ್ದಲ್ಲ. ನೀವು ಶುಗರು, ಬಿ ಪಿ ಇತ್ಯಾದಿಗಳ ಬಗ್ಗೆ ಕೇಳೇ ಇರ್ತೀರಾ ಅಲ್ವಾ? ಅದೇ ತರ ವಿಟಿಲಿಗೋ ಇನ್ನೊಂದು ಕಾಯಿಲೆ ಅಷ್ಟೇ. ನನ್ನ ಪ್ರಕಾರ ವಿಟಿಲಿಗೋಗಿಂತ ಶುಗರ್ ಬಿ ಪಿನೇ ಜಾಸ್ತಿ ಭಯಂಕರವಾದದ್ದು.
ಆದ್ರೆ ಡಾಕ್ಟರ್, ಈ ಕಾಯಿಲೆ ಇವರಿಗೆ ಮಾತ್ರ ಯಾಕೆ ಬಂದಿದೆ? ಅವರೇನೋ ತಪ್ಪು ಕೆಲಸ ಮಾಡಿರ್ತಾರೆ.
ಕರಿ ಮಚ್ಚೆ ಇರಲ್ವಾ, ಅದೇ ತರನೇ ಬಿಳಿ ಮಚ್ಚೆ ಅಂತ ಅನ್ಕೊಳ್ಳಿ, ಅದ್ರ ತರನೇ ಇರುತ್ತೆ. ಅದರಿಂದ ಏನು ಇಲ್ಲ, ತಲೆ ಕೂದಲು ಬಿಳಿ ಆಗಲ್ವಾ, ಅದ್ರ ತರನೇ.
ಏನ್ ಹೇಳ್ತಿದ್ದೀರಾ ಬಾಬಾ, ನಿಜನಾ?
ಹಂಡ್ರೆಡ್ ಪರ್ಸೆಂಟ್ ನಿಜ, ಏನು ಚಿಂತೆ ಮಾಡಕ್ ಬೇಡ.
ಹಾಗಾದ್ರೆ ಇದಕ್ಕೇನು ಮದ್ದು ಇಲ್ವಾ?
ಮದ್ದು ಇದೆ. ಈಗಿನ ಕಾಲದಲ್ಲಿ ಉತ್ತಮವಾದ ಆಧುನಿಕ ಚಿಕಿತ್ಸೆ ಇದೆ. ನಮ್ಮ ಇ ಎಸ್ ಐ ನಲ್ಲಿ ಎಷ್ಟೊಂದು ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ. ಬಣ್ಣವನ್ನು ಸರಿಯಾಗಿಸಲು ಎಷ್ಟೊಂದು ಕ್ರೀಮ್ಸ್ ಇದೆ, ಎಷ್ಟೊಂದು ಮಾತ್ರೆಗಳಿದೆ. ಲೈಟ್ ಥೆರಪಿ ಅಂತ ಮಾಡ್ತಾರೆ, ಮೆಲನೋಸೈಟ್ ಕಲ್ಚರ್ ಅಂತ ಕೂಡ ಇನ್ನೊಂದು ಟೆಕ್ನಿಕ್ ಇದೆ, ಹಲವಾರು ಇದೆ. ಆದ್ರೆ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಉತ್ತಮವಾದ ಮದ್ದು ಏನಂದ್ರೆ ಸೊಸೈಟಿಯ ಮೈಂಡ್ ಸೆಟ್ ಅನ್ನ ಪರಿವರ್ತ ಪರಿವರ್ತನೆ ಮಾಡೋದು. ನಾವು ಜನರು ಎಲ್ರೂ ಇವರಿಂದ ಹೆದರಿ ಇವರನ್ನು ಥೂಚಿ ಅಂತೆಲ್ಲ ಹೇಳಿ ದೂರ ಮಾಡ್ತೇವೆ. ಆ ಸೊಸೈಟಿಯ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡಿದ್ರೆ ಅದೇ ಅತಿ ಉತ್ತಮವಾದ ಮದ್ದು.
ಅಯ್ಯೋ ಹೌದಾ ಡಾಕ್ಟ್ರೆ, ಗೊತ್ತಿಲ್ಲದೆ ಏನೇನೋ ಹೇಳ್ಬಿಟ್ವಿ, ಕುಷ್ಠರೋಗ ಅಂತನೂ ಹೇಳ್ಬಿಟ್ವಿ.
ಸಾರಿ, ನನ್ನ ಹತ್ರ ಅಲ್ಲ, ಇವರಿಂದ ಕೇಳ್ಬೇಕು. ನೀವೆಲ್ರೂ ಇವರನ್ನ ತೂಚಿ ಹೀಯಾಳಿಸಿ ಎಲ್ಲ ಮಾಡ್ತೀರಾ, ಆದ್ರೂನು ಅದನ್ನೆಲ್ಲ ತಲೆಗೆ ಹಚ್ಚಿಕೊಳ್ಳದೆ ಅವರು ಪ್ರಾಮಾಣಿಕತೆ ಹಾಗೂ ಶಿಸ್ತಿನಿಂದ ಅವ್ರ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಸಾರಿ, ಅವರಿಂದ ಕೇಳಿ.
ಸಾರಿ, ನಮ್ಮಿಂದ ತಪ್ಪಾಗಿದೆ. ನಮ್ ನಾವು ಮಾತಾಡಿರೋದು ಏನಾದ್ರು ನಾವು ಮಾತಾಡಿರೋದು ನಿಮ್ ಮನ್ಸಿಗೆ ಹತ್ತಿದ್ರೆ ತಪ್ಪಾಯ್ತು, ಕ್ಷಮಿಸ್ಬಿಡಿ, ಏನ್ ಹಚ್ಕೋಬೇಡಿ.
ಇನ್ನು ಇನ್ನೊಂದು, ನಿಮ್ಮಂತಹ ಹಲವಾರು ಜನ ಸಮಾಜದಲ್ಲಿ ಅನ್ಕೊಳ್ತಾರೆ ಇದು ಕುಷ್ಠರೋಗ ಅಂತ. ಅಲ್ವೇ ಅಲ್ಲ, ಇದು ಕುಷ್ಠರೋಗ ಅಲ್ಲ, ಇದು ಬಹಳ ಸಾಮಾನ್ಯವಾದ ಒಂದು ಕಾಯಿಲೆ ಅಷ್ಟೇ. ನಾವೆಲ್ಲರೂ ಸೇರ್ಕೊಂಡು ಬೇರೆಯವರಿಗೆ ಹೇಳ್ಕೊಡ್ಬೇಕು, ಎಜುಕೇಟ್ ಮಾಡ್ಬೇಕು, ಅದು ಇದು ಸಾಮಾನ್ಯ ಅಂಟ್ರೋಗ ಅಲ್ವೇ ಅಲ್ಲ ಅಂತ.
ಹೌದು, ತೊನ್ನು ರೋಗ ಯಾವುದೇ ಕರ್ಮದ ಪಾಪವೂ ಅಲ್ಲ, ಶಿಕ್ಷೆಯೂ ಅಲ್ಲ. ಇ- ಇದು ಸಾಮಾನ್ಯವಾದ ಒಂದು ವ್ಯತ್ಯಾಸ ಅಷ್ಟೇ. ಇದನ್ನು ನಾವೇನು ದೊಡ್ಡದಾಗಿ ನೋಡೋದು ಬೇಕಿರಲ್ಲ.
ತುಂಬಾ ತುಂಬಾ ಧನ್ಯವಾದ ಡಾಕ್ಟ್ರೇ, ಧನ್ಯವಾದ ಬಾಬಾ. ಇಲ್ಲಾಂದ್ರೆ ನಮ್ ಕೆಲ್ಸ ಇವತ್ತು ಹೋದಂಗೆ ಆಗ್ತಿತ್ತು. ಧನ್ಯವಾದಗಳು.
ಬದಲಾದರೇನು? ಬದುಕಿಗೆ ಬಣ್ಣ ಹಾಕೋದು ನಿಲ್ಲಿಸಬೇಕೇ? ಇಲ್ಲ. ತೊನ್ನು ಶಾಪವಲ್ಲ, ಬರೀ ಅರ್ಥವಿಲ್ಲದ ಮನಸ್ಸಿನ ಭ್ರಮೆ. ವೈಜ್ಞಾನಿಕವಾಗಿ ಯಾವುದೇ ಅಪಾಯವಿಲ್ಲ, ಆದರೆ ಮಾನವೀಯವಾಗಿ ನೋವಿನಿಂದ ಕೂಡಿದೆ. ಇದು ಅಂಟುರೋಗ ಅಲ್ಲ, ಆದರೆ ಮೂಢನಂಬಿಕೆ ಅಂಟುಕೊಳ್ಳದೆ ಇದರ ನಿಜವಾದ ಸಮಸ್ಯೆ. ಬಣ್ಣ ಬದಲಾಗಿದೆ, ವ್ಯಕ್ತಿತ್ವ ಆಗಿಲ್ಲ. ತೊನ್ನು ತಾರತಮ್ಯವಲ್ಲ, ಒಂದು ವೈಶಿಷ್ಟ್ಯತೆ. ಇಂಥ ವ್ಯಕ್ತಿಗಳ ಜೀವನದಲ್ಲೂ ಬಣ್ಣವಿದೆ, ಅದೇ ಧೈರ್ಯ, ಗರ್ವ ಹಾಗೂ ಮಾನವೀಯತೆಯ ಬಣ್ಣ. ಕೊನೆ ಮಾತು, ಶ್ವೇತ ಚರ್ಮವನ್ನು ಬದಲಾಯಿಸಬೇಕಾಗಿಲ್ಲ, ಬದಲಾಯಿಸಬೇಕಂದ್ರೆ ಸಮಾಜದ ದೃಷ್ಟಿ ಹಾಗೂ ಮನಸ್ಸು. Thank you.
ಒಂದು ಐದು ಆರು ವರ್ಷದಿಂದ ಬಿಟ್ಟಿದ್ದೆ. ಇವಾಗ ಎಲ್ಲ ಹಾಡ್ಕೊಡ್ತಾರೆ ನಿಜನೇ. ಯಾರು ಹೆಸರು ನಮ್ ಏನಾದ್ರೆ ಪೂಜೆಗೆ ಯಾರು ಕರೆದಿಂದ್ರೆ ಯಾರು ಬರ್ತಾ ಇಲ್ಲ. ಇವಾಗ ಎರಡು ತಿಂಗಳಿಂದ ಗಿರೀಶ್ ಸರ್ ಹೇಳಿದ್ದು ತೋರಿಸು ಸರಿ ಆಗುತ್ತೆ. ನಾನು ಇವಾಗ ಎರಡು ತಿಂಗಳಿಂದ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಕಮ್ಮಿ ಆಗೈತೆ.
ತಲೆಯಲ್ಲಿ ತುಂಬಾ ಟೆನ್ಷನ್ ಆಗ್ತೈತೆ. ಎಲ್ಲೂ ಊರು ಹೋಗಕ್ ಆಗ್ತಾ ಇಲ್ಲ, ಎಲ್ಲೂ ಹೋಗಕ್ ಆಗ್ತಾ ಇಲ್ಲ. ನನಗೆ ಅದೇ.